DPR detailed project report ಆದಮೇಲೆ ಅದರ ಸ್ಥಿತಿಗತಿ ಗೊತ್ತಾಗುತ್ತೆ. ಅದನ್ನು ಮಾಡೋದಕ್ಕೆ ಸುಮಾರು 3.5-4 ಕೋಟಿ ರೂಪಾಯಿ ಆಗುತ್ತೆ ಅಂತ ಹೇಳಿ ಅದಕ್ಕೆ ಆದೇಶ ಮಾಡಿದ್ದಾರೆ. ಈಗ ಅವರು 4 ತಿಂಗಳು ಸಮಯ ಕೇಳಿದ್ದಾರೆ. ಅದಾದಮೇಲೆ DPR ಬಂದ ಮೇಲೆ ಮುಂದಿನ ಬೆಳವಣಿಗೆ.
ಸರ್, ಈಗ ಜಿಲ್ಲಾಸ್ಪತ್ರೆಯಲ್ಲಿ
ಕಾಂಗ್ರೆಸ್ ಭವನಕ್ಕೆ ಸ್ಟೇ ಬಂದಿದೆ ಸರ್. ಕಾಂಗ್ರೆಸ್ ಭವನಕ್ಕೆ ತುಮಕೂರು ಸ್ಟೇ ಏನಾದ್ರು ಬಂದಿದೆ ಅಂತಲ್ಲ ಸರ್?
ಇಲ್ಲಪ್ಪ, ಯಾವ ಸ್ಟೇನೂ ಇಲ್ಲ. ಕಾಂಗ್ರೆಸ್ ಭವನಕ್ಕೆ ಸರ್ಕಾರ 2 ಎಕರೆ ಭೂಮಿಯನ್ನ ಮಂಜೂರು ಮಾಡಿದೆ. ಆ ಭೂಮಿ ಯಾರ್ದು ವೈಯಕ್ತಿಕ ಅಲ್ಲ, ಆ ಭೂಮಿ ಸರ್ಕಾರದ್ದು. ಮುನ್ಸಿಪಾಲಿಟಿ ನಂತರ ಕಾರ್ಪೊರೇಷನ್ ಅವ್ರಿಗೆ ಸೇರಿದ್ದು. ಅದನ್ನ ಕೆಲವರು ನಮ್ಮದು ಅಂತ ಹೇಳ್ಕೊಂಡಿದ್ದಾರೆ. ಕೋರ್ಟ್ನವರು ನಿಮ್ದಿದ್ರೆ ನಿಮ್ದು ಡಾಕ್ಯುಮೆಂಟ್ ಕೊಡ್ರಪ್ಪ ಅಂತ ಕೇಳಿದ್ದಾರೆ. ಡಾಕ್ಯುಮೆಂಟ್ ಕೋರ್ಟಿಗೆ ಅವ್ರು ಸಬ್ಮಿಟ್ ಮಾಡಿದ್ರೆ ತೀರ್ಮಾನ ಮಾಡ್ತಾರೆ ಅವರು, ಯಾರು ನ್ಯಾಯಾಧೀಶರು. ಹೆಂಗ ತೀರ್ಮಾನ ಮಾಡ್ತಾರೆ ನಾನು ಹೇಳಕ್ ಬರೋದಿಲ್ಲ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ಸ್ಟೇ ಇಲ್ಲ.
ಇಲ್ಲ, ನಿನ್ನೆ ದಿನ ಸ್ಟೇ ಬಂದಿದೆ ಅಂತ ಮಾಹಿತಿ.
ನಾನು ಹೇಳ್ತಾ ಇದ್ದೀನಲ್ಲ ಸ್ವಾಮಿ, ಯಾವುದೇ ಸ್ಟೇ ಇಲ್ಲ.
ಅಲ್ಲ ಸರ್, ಕಾಂಗ್ರೆಸ್ ಭವನಕ್ಕೆ ಯಾರಾದ್ರೂ ದಾನಿಗಳು ಕೊಡ್ಬೋದಿತ್ತು ಸರ್.
ಇದ್ರೆ ಕೇಳಿ, ಇದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ.
ಅಲ್ಲ, ಕಾಂಗ್ರೆಸ್ ಭವನಕ್ಕೆ ಯಾರಾದ್ರೂ ದಾನಿಗಳು ಕೊಡ್ಬೋದಿತ್ತು ಜಾಗನ, ಸರ್ಕಾರಿ ಜಾಗನ ಕೊಡೋದ್ರಲ್ಲಿ ಅರ್ಥ ಇಲ್ಲ ಸರ್.
ಕೊಡಿಸಿ, ಈಗಲೂ ಕೊಡಿಸಿ, ಕೊಡಿಸಿ ಈಗಲೂ ದಾನಿಗಳನ್ನ ಅವ್ರಿಗೆ ಅವ್ರದೇ ಮೂರ್ತಿ ಮಾಡಿ ನಿಲ್ಲಿಸ್ತೀನಿ.
ಅಲ್ಲ, ಆ ಪಕ್ಷದಿಂದ ಅಲ್ಲ ಸರ್, ಪಕ್ಷದಿಂದ ಅಲ್ಲ ಸರ್, ಪಕ್ಷದಿಂದ ಎಷ್ಟೋ ಸವಲತ್ತುಗಳು ತಗೊಂಡಿರ್ತಾರೆ ಸರ್, ಅಂಥವ್ರು ಕೊಡ್ಬೋದು.
ಸರ್, ಈಗ ಜನತಾದಳದ ಕಚೇರಿ
ಸರ್ಕಾರಿ ಜಮೀನು ಕೊಡೋದ್ರಲ್ಲಿ ಅರ್ಥ ಇದೆಯಾ ಸರ್?
ಹೌದು, ಸರ್ಕಾರಿ ಜಮೀನನ್ನ ಇವತ್ತಲ್ಲ ಹೊಸ್ತು, ಹಿಂದಿನ ಕಾಲದಿಂದನೂ ಕೊಟ್ಕೊಂಡು ಬಂದಿದ್ದಾರೆ.
ಕೂಡ ಕಾಂಗ್ರೆಸ್ ಭವನ ಅಲ್ವಾ
ಆಯ್ತಾ? ದಾನ ಕೊಡೋರು ಕೊಟ್ಟಿರೋದು ಕೂಡ ಈಗ ನಮ್ಮ ಒರಿಜಿನಲ್ ಕಾಂಗ್ರೆಸ್ ಆಫೀಸ್ ಇತ್ತಲ್ಲ, ಆನಂದರಾವ್ ಸರ್
ಅಲ್ಲ ಸರ್, ಕೊರಟಗೆರೆನಲ್ಲಿ ಯಾರೋ ದಾನಿಗಳು ಕೊಟ್ಟಿದ್ದಾರೆ, ಅದೇ ತರ ತುಮಕೂರಿನಲ್ಲೂ ಕೊಡ್ಲಿ.
ಅಲ್ಲಿ ಯಾರನ್ನ ಹುಡುಕ್ ಕೊಡ್ರಿ ಮಾರ್ರೆ, ನೋಡಿ ನಮಸ್ಕಾರ
ಸರ್? ಈಗ ತುಮಕೂರಿನ ಜನತಾದಳದ ಕಚೇರಿ ಕೂಡ ಕಾಂಗ್ರೆಸ್ ಭವನ ಅಲ್ವಾ ಸರ್?
ಯಾವುದು
ಒಂದು ಕಾಲಕ್ಕೆ ಇವತ್ತಿನ ಜನತಾದಳ
ಜನತಾದಳ ಕಚೇರಿ.
ಅದಕ್ಕೆ ಚಾಲೆಂಜ್ ಮಾಡ್ತಾ ಇದೀವಿ, ಕೋರ್ಟಿಗೆ ಹಾಕಿದೀವಿ. ಈಗ ಬೆಂಗಳೂರಿನಲ್ಲಿ ಯಾವ ರೀತಿ ಬಿಡಿಸ್ಕೊಂಡು ಅದೇ ಥರ ಇಲ್ಲೂ ಬಿಡಿಸ್ಕೋತೀವಿ. ಅದು ಒರಿಜಿನಲಿ ಕಾಂಗ್ರೆಸ್ಸಿನ ಭವನ ಅದು. ನಾವೆಲ್ಲ ಚಿಕ್ಕ ಚಿಕ್ಕ ಹುಡುಗರಿದ್ದಾಗೆಲ್ಲ ಆಟ ಆಡಿದ್ದೀವಿ ಅಲ್ಲಿ. ಅದು ಒರಿಜಿನಲ್ ಕಾಂಗ್ರೆಸ್ ಭವನ. ಅದೇ ಬೆಂಗಳೂರಿನಲ್ಲಿ ಯಾವ ರೀತಿ ಆಯಿತು ಅದೇ ಆನ್ the same lines ಇಲ್ಲಿ ಕೂಡ ಕೋರ್ಟಿಗೆ ಹಾಕಿದ್ವಿ. ಕೋರ್ಟ್ ತೀರ್ಮಾನ ಕೊಟ್ಟರೆ ವೆಕೇಟ್ ಮಾಡ್ತೀವಿ.
ಕೇಸ್ ಹೂಡಿದೆ.
ಸರ್, ಈಗ ಜಿಲ್ಲಾಸ್ಪತ್ರೆಯಲ್ಲಿ ಕಟ್ಟಡ ಕಟ್ತಾ ಇದ್ದಾರೆ. ಬಟ್ ಟ್ರಾಮಾ ಸೆಂಟರ್ ಆಗಿರ್ಬೋದು, ಬೇರೆ ಬೇರೆ ಕಟ್ಟಡ ಕಟ್ತಾ ಇದ್ದಾರೆ. ಬಟ್ ವೈದ್ಯರ ಕೊರತೆ ಇದೆ ಸರ್. ಒಂದು 70% ಸಿಬ್ಬಂದಿ ವೈದ್ಯರಿದ್ದಾರೆ.
ಅದೆಲ್ಲ ಸರಿ ಮಾಡ್ತೀವಿ.
ಸರ್, ರಾಹುಲ್ ಗಾಂಧಿ ಅವರು ತುಮಕೂರು.
ಇಡೀ ರಾಜ್ಯದಲ್ಲಿ ಡಾಕ್ಟರ್ಸ್ಗಳ ಕೊರತೆ ಏನಿದೆ ಅದನ್ನ ಸರಿ ಮಾಡೋದಕ್ಕೆ ಮಾನ್ಯ ಆರೋಗ್ಯ ಸಚಿವರು ಮಾನ್ಯ ದಿನೇಶ್ ಗುಂಡೂರಾಯರು, ಆಮೇಲೆ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್, ಯಾಕಂದರೆ ಕೆಲವು ಆಸ್ಪತ್ರೆಗಳು ಟೀಚಿಂಗ್ ಆಸ್ಪತ್ರೆಗಳಾಗಿದ್ದಾವೆ, ಅದು ಅವರಿಬ್ಬರು ಕೂಡ ಈ ಶಾರ್ಟೇಜ್ ಆಫ್ ಡಾಕ್ಟರ್ಸ್ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ. ಅದಕ್ಕೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಹಂತ ಹಂತವಾಗಿ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ.